ಸಿನಿಮಾ ಯಾನ 91 ವರ್ಷದ ಇಯರ್ ಕನ್ನಡ ಸಿನಿಮಾದ 91 ವರ್ಷ ಆಗಿದೆ ಅಂತ ಕನ್ನಡ ಸಿನಿಮಾ ಸ್ಟಾರ್ಟ್ ಆಗಿ. ನೋಡಿ, ಚಿತ್ರಗಳು ಬೇಕಾದಷ್ಟಿದೆ. 200 ಎಷ್ಟೋ ಅಲ್ಲಿ ಹೇಳ್ಬಿಡ್ತೀನಿ ಡೀಟೇಲ್ಸು. How many 13 screen ಒಳಗೆ, 13 ಸ್ಕ್ರೀನಲ್ಲಿ 200 ಚಿಲ್ಲರೆ ಚಲನಚಿತ್ರ ಪ್ರದರ್ಶನ ಆಗಿದೆ ಇಂಟರ್ನ್ಯಾಷನಲ್ಲು. ನಮ್ಮ ಬೆಂಗಳೂರು ಇದು 17ನೇ ಶೋ, 17 ವರ್ಷ ಆಯಿತು. ಇದು 29 ಜನವರಿ ಫೆಬ್ರವರಿ 6ವರೆಗೂ ನಡೆದಿದೆ ಬೆಂಗಳೂರು. ನಮ್ಮ ಸಿದ್ದರಾಮಯ್ಯ ಅವರು, DK Shivakumar ಅವರು ಅರೇಂಜ್ ಮಾಡಿದ್ದು ಲುಲು ಮಾಲಲ್ಲಿ. This our symbol, Ganda Bherunda. ಬನ್ನಿ ಇಲ್ಲಿ ತೋರಿಸೋಣ ಹಂಗೆ. ನಾವು ಇದು ಎಲ್ಲ ಮಿಕ್ಸ್ ಇದೆ ಫಿಲಮ್ಸು, ಕನ್ನಡ, ಹಿಂದಿ ಎಲ್ಲ ಇದೆ. ಯಾವುದ್ಯಾವ್ದು ಪ್ರದರ್ಶನ ಆಗ್ತಿದೆ ಅದೆಲ್ಲ ಇರ್ಬೋದು, ಅದು ಇಲ್ಲಿರೋರು ಇರ್ಬೋದು. ಓಲ್ಡ್ ಫಿಲಮ್ಸ್ ಇದೆಲ್ಲ, ಕೆಲವು ಓಲ್ಡ್ಸ್ ಇದೆ, ನ್ಯೂಸ್ ಇದೆ, ಎಲ್ಲ ಇದು ಮಾಡಿ ಇದು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಫಿಲಮ್ ಫೆಸ್ಟಿವಲ್. ಎಲ್ಲರೂ ಬಂದು ನೋಡ್ಬೋದು. ಬರೋ ವರ್ಷ, ಈ ವರ್ಷ ಆಗೋಗಿದೆ, ನೆಕ್ಸ್ಟ್ ಇಯರ್ ದಯವಿಟ್ಟು ಎಲ್ಲರೂ ಬಂದು ನೋಡಿ. ಸೊ ಹಿಂದಿ ಫಿಲಮ್ಸು ಇದೆ, all languages, all over ಕಂಟ್ರಿಯಿಂದ ಬಂದಿರೋದು ಇದು.
ಸ್ವಲ್ಪ ಕನ್ನಡ ಹೆಣ್ಮಕ್ಳಿಗೆ ಆದ್ಯತೆ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಡೈರೆಕ್ಷನ್ ಆಗಲಿ, ಅವ್ರ ಪ್ರೊಡಕ್ಷನ್ ಆಗಲಿ, ಅದಕ್ಕೆ ಅವ್ರಿಗೆ ಆದ್ಯತೆ ಕೊಟ್ಟಿದ್ದಾರೆ. ತುಂಬ ಸೊಗಸಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನೋಡಿ, ಎಲ್ಲರೂ ಕ್ಯೂ ನಿಂತಿದ್ದಾರೆ. ಈಗ 6:30 ಶೋಗೆ ಎಷ್ಟು ಕ್ಯೂ ಇದೆ ನೋಡಿ ಇಲ್ಲಿ. ಬ್ರೇಕ್ ಆಗಿದೆ, ಬಾತ್ರೂಮು, ಟಾಯ್ಲೆಟು. ವಯಸ್ಸಾದವರು ಬರ್ತಿದ್ದಾರೆ. ಇದೆಲ್ಲ ಕ್ಯೂವೇ ಇರೋದು. ಇದಕ್ಕೆಲ್ಲ ಕ್ಯೂ. ಕ್ಯೂ ನಡೀತಾ ಇದೆ, ಬರ್ತಾ ಇದ್ದಾರೆ ಇವರೆಲ್ಲ. ನಂಬರ್ ಸಿನಿಪೋಲ್ಗೆ, I think number 1ಗೆ ಇದು ನಿಂತಿದೆ.
ಏನಂತ ಇದೆಲ್ಲ.
Screen 2 not started.
And crew.